ಚಲೋ ಆತ ಚುನುಮರಿ ಶೇಂಗಾ ತಿಂದಿಲ್ಲ ಈ ಹೊಡ್ತಿಗೆ ಬ್ಯಾರೆ ಹಾಕಾವ ತಂಡ್ಯಾಗ. ಯಾರಿಗ್ಯಾರ ಏನಾರ ತಿಳಿತೇನೆ ಮಾಮ ಹಾಡ? ನಾ ಪೈಲಾಕ ಹೇಳಿನಿ ಇಂಗ್ಲೀಷ್ ಹಾಡು ಐತೆ ಹೇಳಿ, ನೀವು ತಿಳಿಯಂಗಿಲ್ಲ ಅಂತ ಹೇಳಿ ಹೋಗ್ಲಿ ಬಿಡು.
ಎಲ್ಲ ಓಕೆ.
ಹಾ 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 ಅದ ನಾನು ಇಡೀ ಜೀವನ ತ್ರಾಸ ಎಲ್ಲಿ ಬರ್ದನ್ನ.
ಆ ಲಾಸ್ಟ್ಕ ಅದೇನ್?
ಹಾ ಅದ ನಮ್ಮ ಗಂಡ ಮಕ್ಕಳು ಸಿಕ್ಕಾಪಟ್ಟಿ ತ್ರಾಸ ಇರ್ತಾವ, ನಿನಗೆ ಎದಕ್ ಬೇಕು?
ಓ, ಏನ್ ತ್ರಾಸ್ರಿ?
ನಾ ಏನೋ ಒಂದು ಕೇಳ್ಬೇಕು ಹೇಳ್ತೆ.
ಹಾ ಕೇಳ್ರಿ.
ನಮ್ಮ ಚಿಂಟು ನೋಡ್ರಿ ಏನ್ ಅನ್ಸತ್ ನಿನಗ?
ಓ, ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute.
ಏಯ್ ಏ ಹಿಂದೋರಿ ಇಬ್ರು ಅಲ್ಲಿ ಹೇಳ್ರಿ.
ಯಾಕ್ರಿ
ಏನೋ ಬರ್ಗೇಟ್ ಸುಳ್ಳು ಮಗನ ಗಲ್ಲ ಹೆಚ್ಚಕತ್ತಾಳ ಮಜಾ ತಂಗ ಗಪ್ಪ ನಿಂತೆ. ಆ ನಿನಗೆ ಹೆಂಗೆ ಹೇಳಿ ಫೀಲಿಂಗ್ಸ್ ಹೇಳ್ತಾನ ತಡಿವ, ನಿನಗೆ ಫೀಲಿಂಗ್ಸ್ ಹೇಳ್ತನು.
ಫೀಲಿಂಗ್ಸ್? ಅಲ್ಲ ಯಾಕೆ ಅಳಕತ್ತೀರಿ?
ಬರಾತ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ತಡಿ
ಎಲ್ಲಿಂದ ಬಂತ್ರಿ?
ಚಡ್ಡಿಯಾಗಿಂದ ಬರತೈತೆ, ಸಮಾಧಾನ ತಗೋ ಅಟ. ಅವಿಲ್ಲದ ಮಗ ರೀ.
ಅಯ್ಯೋ ಯಾಕ್ರಿ ಅವ್ರ ಅವ್ವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ, ಹೊಸ ಮೊಬೈಲ್ ಬೇಕಂತ ತಂದು ಕೊಟ್ನಿ.
ಹಾ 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 ಹಾ.
ಮೂರು ಮಜಲ್ ಮೇಲೆ ಹಾಳು ಹಿಂಗ್ ಹೊಳ್ ನಿತ್ತಳು. ಬದಾಮ್ ಬದಾಮ್ ಕಚ್ಚ ಬದಾಮ್ ಏನ್ ಬದಾಮ್ ಬದಾಮ್ ಮಾಡ್ಕೊತ ಮೂರು ಮಜಲ್ ಬ್ಯಾಂಗಿತ್ರ ಡಬ್ ಬೆದಳು. ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾದೇ ನಿಂಜ.
ಏ ಅವಂಗ ಸಿಕ್ಕಾಪಟ್ಟಿ ಮಮ್ಮಿಗಳು ನನಗ ಹೇಳ್ತ ನನಗೆ ಹಿಂಗ ಹಿಂಗ ಮಾಡ್ಲಾ
You nonsense, you nonsense.
ಏನ? Yes my friend Johnny Sins. ಆ ನಾನ್ ಜೋಡಿ ಇಂಗ್ಲೀಷ್ ಮಾತಾಡಬೇಡ ಭಾಳ ಕೆಟ್ಟ ಬತ್ನ. ಹೋಲ್ ಬಿಡು, ಇದ್ದಿದ್ದು ಹೇಳ ಬೈ. ಹಾ ಅಂದ್ರೆ ಇಲ್ಲೇ ಟ್ಯೂಷನ್.
ಆ ಸಾರಿ ಸಾರಿ ಸಾರಿ.
ಯಾಕ
ನಾ ನಿಮ್ಮಂತ ಬಡಕಿದ್ದ ಹುಡುಗಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗ್ ಮದ್ವೆ ಆಗ್ತೀನಿ.
ಏನಂದಿ ಏನಂದಿ?
ಬಡಕ್ ಬಡಕ ಬಡಕ್
ಬಡಕ ಬೈಗಿಲ್ಲ ಮಾಮ ಅದ್ನ. ಏನಂದಿ?
ಬಡಕ.
ನಿನ್ ಸಂಬಂಧ ಒಂದು ಡೈಲಾಗ್ ಅಂತ ಹೇಳಿ.
ನನ್ ಸಂಬಂಧ್ರಿ?
ಹಾ
ಹಾ ಚಂದಂಗಿರೋ.
ಹಾ ಏ ಏ ನೆಲ್ಲ ಮಾಮ.
ಹಾ ಚಲೋ ಚಲೋದ ಚಲೋದ.
ಹಾ ಹಾ ಹೇಳ.
ಹಾ
ಬಡಕದಂತೆ ನಡಕ್ ಬರಬೇಡ, ಹಡಕ್ ಸುಳ್ಳು ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರು?
ನಾನು ಮತ್ ಮೈಲಾರಣ್ಣ ರೀ.
ನಿನ್ನ ಮೇಲೆ ಹಾಕತ್ತಾಳ ನೋಡ. ನೀ ಐಂದಿ ನೀ ಐಂದಿಲ್ಲ ನಿನಗ ಇನ್ನ ಹಿಂಗೈತ್ ನೋಡ್ರಿ ನೀವು. ಹೋಲ್ ಬಿಡು ಅಂದಂಗ ಇದ್ದಿದ್ದು ಹೇಳ ಬೈ. ಹಾ ಅಂದ್ರ ಹಾ, ಹ್ಞೂ ಅಂದ್ರೆ ಇಲ್ಲ ಟ್ಯೂಷನ್ ಆ ಟೇಲರ್ ಅಂಗಡಿ ಟುನುಕ್ ಟುನುಕ್ ಓಡ್ಯಾಡಕೋತಿರ್ಬೋದು.
ಸಾರಿ ಸಾರಿ ಸಾರಿ.
ಯಾಕ
ನಾ ನಿಮ್ಮಂತ ಟೇಲರಿಗೆ ಮದ್ ನಾ ಮದ್ವೆ ಆಗಂಗಿಲ್ಲ.
ಮತ್ತೆ ಯಾರಿಗೆ ಹಾಕ್ತೆ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೀನಿ.
ಓ ದೊಡ್ಡದು ರೊಕ್ಕಕ್ಕೆ ಸಾಯ್ತಾಳ ಸುಳ್ಳು ಮಗನ ಆಕಿ. ಆ ನಿನಗ ಅಂಬಾನಿ ಗೊತ್ತೇನು ಬೈ? ಹಾ
ಅಂಬಾನಿ
ಹಾ ಹಾ ಕೈ ತೆಳಗ್ ಮಾಡ, ಅವ್ರ ಮನಿ ವಾಚ್ಮನ್ ನೋಡಂಗಿಲ್ಲ ನಿನ್ನ. ಕೈ ತೆಳಗ್ ಮಾಡು. ಅಂಬಾನಿ ಗತೆ ನಾವು ಇಬ್ರು ಅಂತಂಬ್ರ, ನಾವು ಸಾವ್ಕಾರದು. ಯಾಕ?
ಅಂಬಾನಿ ತರ ನೀವಿಬ್ರು ಅಣ್ಣತಮ್ರ.
ಹಾ.
ನಾ ಏನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತಂತ ತಿಳಿದ್ನ.
ಏ ನಮ್ಮನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಓ, ಏನ್ ಬಿಸ್ನೆಸ್ ರೀ?
ಅವ ಸಣ್ಣ ಹುಡುಗರು ಹೆತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ, ಏನದ?
ಡೈಪರ್.
ಹಾ, ಡೈಪರ್ ಬಿಸ್ನೆಸ್ ಅದಾವ. ಯಾವ ಲೆವೆಲ್ಕ್ ನಮ್ಮ ದೊಡ್ಡ ಬಿಸ್ನೆಸ್ ಅದಾವ ಅಂದ್ರ, ಮೈನ್ ಮಾಲ್ ಆರ್ಡರ್ ಹಾಕಿನ್ಯ, ಮೂರ್ ಹಡಗ ತುಂಬ ಮಾಲ್ ಬರತ್ತಿತ್ತ.
ಹಾ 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 ಹಾ.
ಮೂರು ಹಡಗ ನೀರ್ನ್ಯಾಗ ಪಲ್ಟಿ, ಸಮುದ್ರ ನೀರ್ ಖಾಲಿ.
ಸಮುದ್ರ ನೀರ್ ಖಾಲಿ, ಅದ್ ಹೆಂಗ್ರಿ
ಎಸ್, ಅಟ್ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಡೈಪರ್ದಾಗ?
ಎಸ್ ಎಸ್ ಎಸ್.
ಹಂಗಾರ ಈ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಹಾಕೊಂಡು ಬಂದಿರದಲ್ಲ.
ಹಾ ಹಾ.
ಚಿ ಚಿ.
ಈಕೇನ್ ಟೀಚರ್ ಯಾವ ಮಾಡಿದು? ನಾ ಹೆತ್ಕೋತನ ಸಣ್ಣ ಹುಡುಗರು ಡೈಪರ್ ಅಂತ ಹೇಳಿಲ್ಲ.
ಹಾ ಹಾ
ಇದ್ದಿದ್ ಹೇಳ. ಹಾ ಅಂದ್ರ ಹಾ, ಇಲ್ಲೇ ಮದ್ವಿ ಮಾಡ್ಕೊಂಡ್ ಆರಾಮ್ ಇರ್ಬೋದು ಓನ್ಯಾಗ. ಇಲ್ಲೇ ಏ ಯಾವ ಏ ಏ ಇಲ್ಲ ಯಾವ ಏ ಗಿಡದಾಗ ಏ ಏ ಇಲ್ಲ ಏ ಬಂದಪ್ಪ ಇವ.
ಏಯ್ ಇಲ್ಲಿ ಅಂಗಡಿ ಮಾಲಕ್ ಅದೇನು ಎಲ್ಲಿ ನೋಡೆ? ಏಯ್ ಹುಚ್ಚ ಮಕ್ಕಳು ಐದೊಂದ ಹ್ಞೂ ಹ್ಯಾಗದ ನೋಡಿ ಇವ. ಹಾ ಇವ ಒಣಗಿದ ಮೀನ್ ಆಗ್ಯಾನ ಇವ ನೋಡು. ಲೇ ನಿನ್ನ ಚಡ್ಡಿ. ಹಾ ತಂದೆ ಮಕ್ಕಳು ಕೂಡ ಆಟ ಎಬ್ಸ್ಯಾರ ನಮ್ಮ ಮಕ್ಕಳ. ಹಾ ಇವ ಕುರುಕುರಿ ಚಿಪ್ಸ್ ತಿಂದ ಮುನ್ನೂರು ರೂಪಾಯಿ ಬಾಕಿ ಮಾಡ್ಯಾನ ತಂಗಿ.
ಹಾ
ಇವ ಇಲ್ಲಿ ಕುಂತ ನೋಡ, ಹೊಲಕಟ್ಟ ಬಾಡ್ಕು ಸ್ಟಾರ್ ತಿಂದ್ ತಿಂದ್ ಪಿಚಕ್ ಪಿಚಕ್ ಕಾರ್ ತುಂಬಾ ಉಗುಳ್ಯಾಡಿ ನನ್ನ ಅಂಗಡಿಯಾಗ ಎಂಟ್ನೂರು ರೂಪಾಯಿ ಬಾಕಿ ಮಾಡಿ ತಂದೆ ಮಕ್ಕಳು ಕೂಡಿ ಸಾವಿರ ರೂಪಾಯಿ ಬಾಕಿ ಮಾಡಿ ಕೊಡು ಕಿಮ್ಮತ್ತಿಲ್ಲ.
ಹಾ.
ಆಟ ಎಬ್ಸಿರ್ಲೆ ಹುಡುಗಿ ಮುಂದೆ. ಸರಳ ನಾಳಿ ಬಾಕಿ ಕೊಟ್ರಿ ಬದುಕ್ತಿರಿ ಮಕ್ಕಳೇ, ಇಲ್ಲ ಅಂದ್ರೆ ಶೆಡ್ಡಿಗೆ ತಗೊಂಡು ಹೋಗಿ ಚಡ್ಡಿ ಕಳೆದ ಮತ್ತೆ ಬ್ಯಾರೇನ ಆಕೈತಿ ಎಂಬುದ.
ಹಲೋ, ಎಕ್ಸ್ಕ್ಯೂಸ್ ಮೀ,
ಹಾ
ಇಷ್ಟೊಂದ್ ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತೋ?
ಹಾ ಹಾ.
ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್ ಮೇಕಳಿ ಕ್ರಾಸ್ ಮೇಕಳಿ ಕಬ್ಬಿನ ಪಡ.
ಕಬ್ಬಿನ ಪಡ ಅನ್ಬೇಡ, ವಾಪಸ್ ಭಾಳ ಕೆಟ್ಟ ಪದ ಆಯ್ತು ನನ್ನ ಕಡೆ.
ಏ
ನೀನ್ ನವಣ.
ಏಯ್
ಹಾ ಬ್ಯಾಡ ಬಿಡ, ನನ್ನ ಬಾಯಿ ಸುದ್ದಿಲ್ಲ ಮತ್ತ. ಅಂದಂಗ ಇನ್ನೊಂದು ಎರಡು ನಿಮಿಷ ಆಗಿರೋ ಹೂ ಅಂತೇಳಿ ಮದ್ವೆ ಹಾಕಿತ್ತು, ಚುನುಮರಿ ಚಾ ಕುಡ್ದ ಹೋಗಿದ್ದು. ಈ ಪಟ್ಟಿ ಅಂಗಡಿ ಅವ್ನ ತಿಂಡಿ ಅಟ್ ನೋಡು, ಈಗ ಬರ್ಬೇಕು. ನನಗೆ ಉದ್ರಿ ಕೊಟ್ಟಾನಂದ್ರೆ ನೀವು ಎಷ್ಟು ಸಲ ಶೆಟಿಗೆ ಬಂದಿರ್ಬೇಕು ನನ್ನ ಜೋಡಿ. ಅವಲ್ ಬೇಡ ಮಮ್ಮ, ಇಲ್ಲೇನೋ ಮಾಡಿದ್ದು ಸ್ಟೇಜ್ ಮೇಲೆ ನಾವು ನಿಮ್ಗೆ ಹಾಸ್ಯಗೋಸ್ಕರ ಮಾಡಿರ್ತು. ಜಾಸ್ತಿ ಯಾವುದು ಸೀರಿಯಸ್ ತೋರಾಕ್ ಹೋಗ್ಬೇಡ್ರಿ. ಒಳ್ಳೇದು ಏನೈತಿ ಅದಷ್ಟೇ ತಗೋರಿ, ಕೆಟ್ಟದನ್ನ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ. ಮತ್ತು ನಾಳೆ ಬೆಳಿಗ್ಗೆ ಸೋಮವಾರ ಸಾಲಿ ಹೋಗಿ ಐದು ಐದು ಹನ್ನೊಂದು ಅಂದಿರಿ, ಐದು ಐದು ಹತ್ತ ಟೀಚರ್ ಅಂದ್ರೆ ಗುರುಗಳು ಇದ್ದಂಗ ಮರ್ಯಾದೆ ಕೊಡ್ಬೇಕು ಅವ್ರಿಗೆ. ಇದು ಹಾಸ್ಯಗೋಸ್ಕರ ಮಾಡುತ್ತೆ ಹೇಳಕ್ ಇಷ್ಟಪಡ್ತೀನಿ. ಸೊ ಸ್ಕಿಟ್ ಒಂದ್ಸಲ ಇಷ್ಟ ಆದ್ರೆ ಒಂದ್ಸಲ ಜೋರ್ಲಿ ಚಪ್ಪಾಳಿ ಬಿಡ್ರಿ ಮಮ್ಮ. Thank you, thank you. ಇನ್ನು ನಾನ ಒಂದು ಸೀರೆ ಹಾಕೊಂಡ್ ಬರ್ತೇನೆ ನಿಮ್ಮ ಸಂಬಂಧ. ಹಾ, ಇದು ಆ ತೆಳಗ್ ಬೈಗಿದ್ ನೋಡಿ ಮಾಮ. ಎಲ್ಲಿ ಇದು ಡ್ಯಾನ್ಸರ್ ಬಂದಾಗ ನಿಂದ ಬಾಯಿ ನೋಡತ್ತೀನಿ, ಬಾಯಾಗ ಒಂದು ಟೂ ವೀಲರ್ ಹೋಗತಿ ಹಿಂಗ. ಹಾ, ಇಟ್ಟು ಹಂಗ ಬರಿಗೆ ಐಟು ಮಮ್ಮ.
ಅಂದಂಗ ಮೊಮ್ಮಗವ್ರ ನಾ ಟೇಲರ್. ಹ್ಞೂ ಹೇಳ್ತನ ತಡಿ, ದಂಡಿಗೋನ್ ಬಾ ಹೇಳ್ತನ. ಸಮಾಧಾನ ಹಿಡಿಯಟ, ನನ್ನ ಕಿವಿ ಭಾಳ ಹರ್ತದವ. ತಿಂಡಿಲೇ ಟೇಲರ್ ಆಗ್ಬೇಕಂದೀನಿ, ಟೇಲರ್ ಆಗೇನು. ಹಾ ಅಂದಾಗ ಏ ಯಪ್ಪ, ನೀ ಎಲ್ಲಾರ ಚಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ್. ಹಾ ಇವ ನನ್ನ ಮಗ ಆದ. ಹಾ ಮೈಲ್ಯ ಆದಟ್ರಾಗ ಒಳ್ಳೆ ಕೆಟ್ಟ ಸುಳ್ಳು ಮಗ ಅವ. ಹಂಗ ಫ್ಲೋ ಫ್ಲೋದಾಗ ಬರ್ತಿರ್ತಾವ, ಬೇಗಳ ಕೇಳ್ಕೊತ ಹೋಗ.
ಯಪ್ಪ
ನೀ ಇಕೋ ತೆಗಿ ಮಮ್ಮ, ಆಟ ಪೂರ ತೆಗದಿಲ್ಲ ಅಟ ಹೆಂಗಸ್ರಿಗೆ ಅಟ್ಟ ಇಕ್ಕೋ ಹಾಕ, ಗಂಡಸ್ರಿಗೆ ಒಟ್ಟ ಬೇಡ. ನೆಲ್ಲ ಮಮ್ಮ ನೆಲ್, ನೀ ಡಬ್ ಇದ್ದಿ ತಳಗೆ ಎಲ್ಲಾರ ಬೆಳಿಗ್ಗೆ ಮಾತು ನನ್ನ ಬೇಯ್ತಾರ ಮೈಂದೆ. ನೆಲ್ ಆಟ ಅಂದಂಗ ಭಾಳ ಅಪರೂಪ ಹುಟ್ಟ್ಯಾನ್ರಿ ಸುಳ್ಳು ಮಗ. ಎಲ್ಲಾರಿಗೂ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಗ್ಕಾರ ಕರ ಇವನ್ ಹುಟ್ಟಿಸ್ಬೇಕಾರ ನಾ ಯಾವ ಊರ್ ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ,
ಯಪ್ಪ
ಎಲ್ಲ ಫ್ಲೋ ಫ್ಲೋದಾಗ ಬರ್ತಿರ್ತಾವ ಅಂತ ಹೇಳಿಲ್ಲ. ಅಂದಂಗ ಹೋಲ್ ಬಿಡು, ಎಲ್ಲಿ ಹೋಗಿದ್ನಿ?
ಸಾಲಿಗೆ ಹೋಗಿನಪ್ಪ.
ಸಾಯ್ಲ್ ಹೋಗಿದ್ದೆ, ಇಟ್ಲಾಗ ಯಾಕೆ ಬಂದೆ?
ಹಾ, ಅವ್ನ್ ನಮ್ ದೋಸ್ತ್ ಶಂಕರ ಅದನ್ ಗೊತ್ತೈತಿ, ಅವ್ರ ಐ ನಗದ್ ಬಿದ್ದೇಳಂತ ಪಾಪ.
ಹಾ ಹಾ
ಇವತ್ತು ಎಕ್ಸಾಮ್ ಬೇರೆ ಇದ್ದಪ್ಪ, ಸಾಲ್ಯಾಗ ಎಲ್ಲಾ ತೋರ್ಸನ್ ಬಾ ಅಂದಿದ್ದವ. ಅವ್ನ ಭರೋಸೆ ಮ್ಯಾಲ ಹೋಗಿನಿ, ಅವ್ ಇಲ್ಲ ಅಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ನೆ.
ಹಾ ಓಹೋ ಹೋ, ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ,
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೇನ ನಾ ನಿನಗ. ಅಲ್ಲ ಜಾಡ್ ಸೇದಿ ಇವತ್ ನೀ ತೆಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಸುಳ್ಳು ಮಗನ. ಹೋಲ್ ಬಿಡು. ಅಂದಂಗ ಇಲ್ಲಿ ನೀನು ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ, ಯಾರು ಕಾಡತ್ತಾರು?
ಅಲ್ಲಿ ಕೂತಾರಪ್ಪ, ಬಾಳ್ ಕಾಡತ್ತಾರ ಅವ್ರ.
ಏ ಏನತ್ತ ಕಾಡ್ಯಾರ ಅವ್ರ?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರ್ ಹೆಂಗಸರು ತೋರಿಸಿ ಈಕೆ ನಿಮ್ಮ ಅವ್ವ ಈಕೆ ನಿಮ್ಮ ಮಮ್ಮಿಂದೆ. ನಾ ಯಾರ ನನ್ ತೋರಿಸ್ಲೇಳು?
ಇಟ್ಟು ಮಂದ್ಯಾಗ ಹೇಳ್ತೇನೆ ನೀನು ಅವನಿಗೆ ಅಪ್ಪಿರ್ಲಿ. ನೀ ಅದೃಷ್ಟ ಅಂತ ನೀನು ನಾವು ನಿನಗೆ ಹದಿಮೂರು ಮಮ್ಮಿ ಅದಾರ, ಎಲ್ಲಾರು ಒಂದೊಂದು ಇದ್ದೀರ. ಆ್ಯಕ್ಚುಲಿ ಮೇಕಳಿಗೆ ಬಂದು ನನಗೊಂದು ಮಾತು ಕ್ಲಿಯರ್ ಮಾಡಿಬಿಡ್ ನೀವು ಮೊಮ್ಮಗೋರ್ಯ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ್ ತುಮಾರ ಬಾಪ ಬೇ ಬೋಸಿಡಿಕೆ. ಇನ್ನೇನ ಕುದ್ಗಿಗೆ ಹೋಗ್ಕೊಂಡ್ ಹೇಳ.
ಏ ಬ್ಯಾಡ ಬ್ಯಾಡ
ಹಾ ಹೋಲ್ ಬಿಡು. ಅಂದಂಗ ಸಾಲ್ಯಾಗ ಅಭ್ಯಾಸ ಟ್ಯೂಷನ್ ಹೆಂಗ್ ನಡದೈತಿ ನಿಂದ?
ಯಪ್ಪ, ಫುಲ್ ಜೋರ್ ನಡ್ದೈತಿ.
ಏ ಪಿಡ್ಲಿ ಜೋರ್ ಅಂದ್ರೆ ಕೇಳ ಯಾವ ನೀ ಏನು ಕಿಶಾತಿ ಏನ್ ಮಾಡತ್ತಿ ನೋಡ್ಬೇಕಲ್ಲ ನಾ. ಹಾ ಸಾಲ್ಯಾಗ ಏನ್ ಮಾಡತ್ತಿ ಅದ ಅಂದ್ರ ಈ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ, ಉತ್ತರ ಹೇಳ್ತೆ
ಹಾ ಹಂಗ ಕೇಳ ಕೇಳ ಬೇಕಾದ್ ಕೇಳ.
ಅಲ್ಲ?
ಹಾ,
ಕೇಳ ಮಗರ್ರ. ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ ಮೇಲೆ
ಒಳ್ಳೆ ಬರಿಗಾಡ್ ಸುಳಿ ಮಗ ಆಯ್ತಳ್ ನೀ. ಹಾ ಹೋಲ್ ಬಿಡು, ಹದಿನೈದು ಹನ್ನಿನ ಹೆಸರು ಹೇಳು ಪಟ ಪಟ.
ಹದಿನೈದು ಹಣ್ಣಿನ ಹೆಸರ.
ಹಾ ಹೇಳ.
ಹಾ, ಮೋಸಂಬಿ, ಚಿಕ್ಕು, ಆಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ ಹಾ ಹಾ
ಹನ್ನೆರಡ ಮೂರ
ನಿನ್ ಜೋಡೆ ಹೋಗ್ಕಾನೇನ್ ಸಾಲಿಗೆ? ಅಂದಾಗಿಟ್ಟು ಶೈನಿ ಆಗ್ಯಾ ನಾವು. ಆ ಲೆಕ್ಕಾಚಾರಕ್ಕೆ ಏನಂತಾರ ಮೊಮ್ಮಗೋರ? ಹಾ, ಗಣಿತ ಅಂತಾರಲ್ಲ, ಹಾ ಗಣಿತ ಬಗ್ಗೆ ಅಟ್ ಕೇಳ್ತೀನಿ ಹೇಳ್ತೆ ಅಲ್ಲ?
ಅದ್ರೊಳಗೆ ಭಾಳ ಶಾನೆ ಅದನ್ನಪ್ಪ. ಹಾ
ಈಗ ಹೇಳು, ಮೂರ ಮೂರ ಎಷ್ಟ?
ಇಡೀ ಲೆಕ್ಕ ಮಾಡ್ತೀನಿ. ಆರ ಆರ
ಬರಬರ ರಾಮಮ್ಮ? ಹಾ, ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟ?
ಎಂಟು ಮಾಮ.
ಏ ಏಯ್ ಅಟ್ಯಾಕ್ ಹಾರ್ಯಾಡ್ಕೊತ ಹೊಂಟಿ, ಕಿಶೆದಾಗ ಕೈ ಹಾಕಿ ಸಿದಾನೆಲ್ಲ. ಹಾ, ನೆಲ್ಲ ಇಲ್ಲ ಹಂಗ. ಈಗ ಹೇಳು, ಐದ ಐದ ಎಷ್ಟ?
ಹನ್ನೊಂದು.
ಹಂಗೆಲ್ಲ ತಪ್ಪಗಾಟ ಲೆಕ್ಕ ಮಾಡಬಾರ್ದಪ್ಪ, ಚಾಕ್ಲೇಟ್ ಕೊಡಿಸ್ತೇನೆ ಅಂದ ಚಂದಂಗೆ ಲೆಕ್ಕ ಮಾಡ. ಐದ ಐದ ಎಷ್ಟ?
ಹನ್ನೊಂದ ಬರತ್ತಾವ ಯಪ್ಪ.
ಕಿಶೆದಾಗಿನ ಕೈ ತೆಗಿ, ಈಗ ಲೆಕ್ಕ ಮಾಡು.
ಹತ್ತು ಬರಕತ್ತಾವ ನೋನು.
ಅಡೇ ಸಣ್ಣ ಸಣ್ಣ ಹುಡುಗರು ಗೊತ್ತ ಯಾವಂದ್ರೆ ತಲಿ ಕೆಡಿಸಿ ಬಾವ ಅಡಿಸಿ ಮಗನ ಬಾ ಇಲ್ಲಿ. ಚಡ್ಡಿ ಕಿಸೆ ಹರಿದತೇನ
ಏ ನಿಂಗೆಂಗ್ ಗೊತ್ತಾತೋ ಯಪ್ಪ.
ಅಂದಾಗ ಹನ್ನೊಂದು ಬರತ್ತಾವ. ಏನ್ ಹಿಡ್ದು ಲೆಕ್ಕ ಮಾಡತ್ತೇವ ನೀನ್ ಬಿಡು. ಹೋದ್ ಬಿಡು. ಈಗ ಸಾಲಿಂದ್ರ ಹೆಂಗಾರ ಲಘು ಬಂದಿ ಅಂಗಡಿ ಬಾಗಿಲಿ ಕುಂಡ್ರ.
ಹಾ
ಗಂಡಸರಿದ್ರ ನಮ್ಮಪ್ಪ ಇಲ್ರ ಅಂಗಡಿ ಆಗತ್ತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ ಹೋಗ್.
ಹಾ ಆಯ್ತಾಯ್ತು.
ಬರ್ತಾಳ ಆ ಮತ್ತ ಇಲ್ಲೇ ನೋಡ್ತಾನ ನೋಡ. ಆ ಗಂಡಸ್ರ ಕಿಮ್ಮತ್ತಲ್ಲಿ ಬಿಡಂಕರ್ ಮಾಮ ನಿತ್ ಹೋಕೋರತನ ಇಲ್ಲೇ ನೋಡ್ನಿ. ಬರ್ತಾಳ ಬರ್ತಾಳ, ಈಗ ನಿಮ್ ಸಂಬಂಧ ಬರ್ತಾಳ ಬರ್ತಾಳ. ಆ ಆ ಒದಿಯ ಸುಳ್ಳು ಮಗನ ಒದಿ ಇಲ್ಲಿ ಇಲ್ಲ ಒದಿ ಹತ್ತು ಹೊಕ್ಕನ ಬರ ಹಿಂಗ್ಯಾಕೆ ಇಟ್ಯಾಕ ಗಡಬಡಿ?
ಯಪ್ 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 ಯಪ್. ನಮ್ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ ಟ್ಯೂಷನ್ ಟೀಚರ್ ಅದಾಳ, ಒಂದ್ ಮಾತು ಹೇಳಿಲ್ಲ ಸುಳ್ಳು ಮಗನ.
ಹಾ
ನಾನು ಹೆಸರಿಸ್ತೀನಿ ಅಲ್ಲೇ ಇಬ್ರು ಕೂಡ ಹೊಕ್ಕಿದ್ದು.
ಹೇಳಿದ್ದೆ ಅಂದ್ರ ಬಿಡ್ತಿದ್ದೇನ, ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಆಕ್ಚುಲಿ ಐಡಿಯಾ ನೀನ ಕೊಟ್ಟಿ ನನಗೆ. ಕಳ್ಸ್, ಟ್ರೈ ಮಾಡ್ತಾನ, ಕಳ್ಸ, ಕರ್ಕೊಂಡ್ ಬಾರ. ಏಯ್ ಬರ್ತಾಳ ಬರ್ತಾಳ ಬರ್.
ಟೀಚರೇ.